ಅವ್ರು ಹೇಳ್ತಾ ಇದ್ರು,
ಹಾಂ
ನಾನು ಇವತ್ತು
ಪಿಳೇತ್ ರೋಗ ಬತ್ತಂತೆ, ಸುತ್ತ ಊರು ಮುದ್ರೈತಂತೆ.
ಹಾಂ ಹಾಂ ಹಾಂ
ನಮ್ಮೂರಿಗೆ ಬರೋಕ್ಕೆ ಆಸ್ಪತ್ರೆ ಬಿಡ್ಲಿಲ್ವಂತೆ ನಮ್ಮೂರು ಪಟಾಲ.
ಹ್ಞೂ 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 ಹ್ಞೂ
ಏನು ಮನುಷ್ಯ ದಾವು ದಾವುಗಳಲ್ಲಿ ಬಿಳಿ ಕುದುರೆ ಹಾಕ್ಕೊಬಿಟ್ಟಿದ್ದೆ.
ಹ್ಞೂ
ಏನು ವಾತಾರಕ್ಕೆ ಎದ್ದು ನೋಡಿದ್ರೆ ರಕ್ತ ಕೊಡಿ ಕುಸ್ತಿಗೆ ಬಿದ್ದಿರೋದು.
ಹ್ಞೂ ಹ್ಞೂ ಹ್ಞೂ
ಆ ರಾಕ್ಸ್ಗಳನ್ನೆಲ್ಲ ಹಿಂದಕ್ಕೆ ಬಿದ್ದು ಹಿಂದಕ್ಕೆ ಈ
ಹಿಂದಕ್ಕೆ
ಹಾಂ ಹಾಂ
ಊರಿಗೆ ಬಿಡ್ಲಿಲ್ವಂತೆ.
ಅಟ್ಟದು.
ಹಾಂ
ಏನು ಅದೋಗ ಕೆಲವು ದಿನ ಇನ್ಯಾಕೆ ಹೇಳ್ತಿ, ನಾನು ಬಂದೋಸ್ತ್ರಲ್ಲಿ ಏನು
ಹ್ಞೂ
ನಮ್ಮೂರಾಗೆ ಕೆಂಪಮ್ಮ ಮಾರಮ್ಮ ಅಂತ ಐತೆ.
ಇವು ಸುತ್ತಾನೂ ರೋಡ್ಗಳಲ್ಲಿ
ನಮ್ಮ ಮನೆ ಪಕ್ಕನೇ ಮಾರಮ್ಮ, ಊರೊಳಗಡೆ ಕೆಂಪಮ್ಮ ಅಂತ ಐತೆ.
ಹ್ಞೂ
ಇದೇ ಪಟಾಲಮ್ಮ ಇದ್ದಂಗೆ, ಈ ಊರು ಪಟಾಲಮ್ಮ ಇದ್ದಂಗೆ. ನಾನು ಕರ್ಪೂರ ಹಚ್ತೀನಿ, ಶುಕ್ರವಾರ ಶುಕ್ರವಾರ ಹೋಗ್ಬಿಟ್ಟು ಕರ್ಪೂರ ಹಚ್ಬಿಡ್ತೀನಿ, ಆಯಮ್ಮನಿಗೂ ಹಚ್ತೀನಿ.
ಹ್ಞೂ ಹ್ಞೂ
ಒಂದೊಂದು ಊರಲ್ಲಿ ದೇವ್ರ ಕಾವಲಿ.
ನಡೀಲಿಲ್ಲ ನಮ್ಮೂರಿಗೆ.
ಅದೇ ಅದೇ.
ಇವತ್ತು ಏನೇನೋ ಬಂದ್ಬಿಟ್ಟು ಇಂಜೆಕ್ಷನ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಏನು ಮಾಡಿದ್ರು ಕೂಡ ನಮ್ಮೂರೊಳಗಡೆ ಎಂಟ್ರಿ ಆಗಲಿಲ್ಲ.
ಸ್ನೇಹಿತರೆ, ನಾನು ಈ ಕೆಲವು ವಿಡಿಯೋಗಳಲ್ಲಿ ದಗಣಿಕೋಟೆ ಒಳಗೊಂಡಂತೆ, ಹೊಸೂರು ಒಳಗೊಂಡಂತೆ ಕೃಷ್ಣಗಿರಿಯವರೆಗೆ karnataka ಕ್ಕೆ ಸೇರಿತ್ತು, karnataka ಕ್ಕೆ ಸೇರಬೇಕಾಗಿತ್ತು ಎನ್ನುವಂತಹ ವಿಷಯವನ್ನು ನಿಮಗೆ ತಿಳಿಸ್ತಾ ಬರ್ತಿದ್ದೆ.
ಹ್ಞೂ
ಇವತ್ತು ಅದಕ್ಕೆ ಮತ್ತೊಂದು ಸಾಕ್ಷಿ ಸಿಕ್ಕಿದೆ. ತಳಿ ಬಳಿಯ ಒಂದು ಗ್ರಾಮದಲ್ಲಿ ನಮ್ಮ karnataka ದ ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಿಸ್ತಾ ಇದ್ದಂತಹ ಒಂದು ವೀರಗಲ್ಲು ಇಲ್ಲಿ ನನ್ನ ಕಣ್ಣಿಗೆ ಬಿದ್ದಿದೆ ಸ್ನೇಹಿತರೆ. ಇವರು ಇವರು ಈ ಜಮೀನಿನ ಮಾಲೀಕರು. ಈ ಕಲ್ಲು ಸ್ವಲ್ಪ ವಾಲಿದಂತೆ ಇತ್ತಂತೆ. ಈ ಒಂದು ಕಾಲುವೆಯನ್ನು ನಿರ್ಮಿಸುವಂತಹ ಸಮಯದಲ್ಲಿ ಈ ಕಲ್ಲನ್ನ ಇಲ್ಲಿಂದ ತೆರವು ಮಾಡುವಂತಹ ಪ್ರಯತ್ನ ಮಾಡಿದ್ದಾರೆ. ಇವರು ಇದನ್ನ ದೇವರು ಅಂತ ಭಾವಿಸಿದ್ದಾರೆ. ಅಂದ್ರೆ ರಾಮ ಲಕ್ಷ್ಮಣ ವನವಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಇಲ್ಲಿಗೂ ಬಂದಿದ್ರು, ಹಾಗಾಗಿ ಈ ಒಂದು ಕಲ್ಲನ್ನ ಇಲ್ಲಿ ನಿರ್ಮಿಸಿದ್ದಾರೆ.
ಹಾಂ, ನಮ್ಮ ಅಜ್ಜಿನೂ ಅದೇ ಹೇಳಿ.
ಇದು ರಾಮನ ವಿಗ್ರಹ, ಹಾಗಾಗಿ ನಾವು ಇದನ್ನ ತೆರವು ಮಾಡೋದಕ್ಕೆ ಬಿಡಲ್ಲ ಅಂತ ಹೇಳಿದ್ರಂತೆ. ಅದೇ ವಾಸ್ತವವಾಗಿ ಇದು ರಾಮನ ವಿಗ್ರಹ ಅಲ್ಲ
ಹ್ಞೂ
ಸ್ನೇಹಿತರೆ. ಆಗಿನ ಕಾಲದಲ್ಲಿ ರಾಷ್ಟ್ರಕೂಟರ ಕಾಲದಿಂದ ಪ್ರಾರಂಭಗೊಂಡು ನಮ್ಮ karnataka ದಲ್ಲಿ ಒಂದು ಸಂಸ್ಕೃತಿ ಇತ್ತು. ಪ್ರತಿಯೊಂದು ಗ್ರಾಮಗಳಲ್ಲಿ ಇರುವಂತಹ ದನಕರುಗಳನ್ನ ಕಾಯಲು ಒಂದಷ್ಟು ವೀರರನ್ನ ನೇಮಿಸ್ತಾ ಇದ್ರು. ಆ ವೀರ ಆ ದನಕರುಗಳನ್ನ ಕಾಯುವಂತಹ ಸಂದರ್ಭದಲ್ಲಿ ಗಾಯಗೊಂಡು ಮರಣ ಹೊಂದಿದರೆ ಅಥವಾ ಅಲ್ಲೇ ವೀರ ಮರಣ ಹೊಂದಿದರೆ ಅವನ ನೆನಪಿಗಾಗಿ ಆ ಗ್ರಾಮದ ಒಂದು ಪ್ರದೇಶಗಳಲ್ಲಿ ವೀರಗಲ್ಲುಗಳನ್ನ ನೆಡ್ತಾ ಇದ್ರು. ಅದನ್ನ ತುರುಗೋಳ್ ವೀರಗಲ್ಲು ಎನ್ನುವಂತಹ ಹೆಸರಿನಿಂದ ಕರೀತಾ ಇದ್ರು. ತುರುಗೋಳ್ ವೀರಗಲ್ಲು ಅಂದ್ರೆ ದನಗಳಿಗಾಗಿ ನಡೆದಂತ ಯುದ್ಧದಲ್ಲಿ ಮಡಿದಂತ ವೀರರು.
ವೀರರು.
ಅದಕ್ಕೆ ಸಾಕ್ಷಿ ಇಲ್ಲಿದೆ ಬನ್ನಿ.
ನೋಡಿ, ಸ್ವಲ್ಪ ಕತ್ಲಾಗೋಗಿದೆ, ಆದ್ರೂ ತೋರಿಸುವಂತ ಪ್ರಯತ್ನ ಮಾಡ್ತೀನಿ.
ತಡೀರಿ ಒಂದು ನಿಮಿಷ.
ನೋಡಿ, ಇಲ್ಲಿ ದನಗಳನ್ನ ದನಗಳ ಒಂದು ಕೆತ್ತನೆಯನ್ನ ಕೆತ್ತಲಾಗಿದೆ. ದನಗಳು ಕಾಣಿಸ್ತಾ ಇದೆಯಾ ಅಜಯ್?
ಹ್ಞೂ
ದನಗಳಿದ್ಯಾ?
ಹಾಂ ಹಾಂ
ಹ್ಞೂ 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 ಹ್ಞೂ
ದನಗಳು ಆ?
ಹಾಂ
ಹ್ಞೂ
ಈ ದನಗಳನ್ನ ಕಾಯೋದಕ್ಕೋಸ್ಕರ ಪ್ರಾಣ ಕೊಟ್ಟಂತಹ ವೀರ ಇವರು.
ವೀರು ವೀರರು
ಹ್ಞೂ ಹ್ಞೂ ಸರಿ.
ಅವ್ರಿಗಾಗಿ ಈ ಒಂದು ವೀರಗಲ್ಲನ್ನ ಆಗಿನ ರಾಜರ ಕಾಲದಲ್ಲಿ, ಅಂದ್ರೆ ನಮ್ಮ ರಾಷ್ಟ್ರಕೂಟರ ಕಾಲದಿಂದ ಪ್ರಾರಂಭಗೊಂಡು ನಮ್ಮ karnataka ದ ಸಂಸ್ಕೃತಿಯ ರಾಜರು ಈ ರೀತಿಯಾದಂಥ ಒಂದು ವೀರಗಲ್ಲುಗಳನ್ನ ಹಾಕ್ತಾ ಇದ್ರು.
ಹ್ಞೂ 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 ಹ್ಞೂ
ನೀವು ಇದನ್ನ ರಾಮ ಅಂತ ಬಯಸಿದ್ದೀರಾ, ದೇವ್ರು ಅಂತ ಬಯಸಿದ್ದೀರಾ, ಇರ್ಲಿ, ತಪ್ಪಿಲ್ಲ.
ಹ್ಞೂ
ಇವರು ಒಂದು ಅರ್ಥದಲ್ಲಿ ದೇವ್ರೆ.
ತಪ್ಪಿಲ್ಲ, ದೇವ್ರೆ ದೇವ್ರೆ.
ದೇವ್ರೆ.
ನೀವ್ ಹೇಳ್ತಿದ್ದೀರಾ ಇದಕ್ಕೊಂದು ಗುಡಿ ಕಟ್ತೀವಿ, ಪೂಜೆ ಮಾಡ್ತೀವಿ ಅಂತ ಹೇಳ್ತಿದ್ದೀರಾ, ಕಟ್ಟಿ
ಹ್ಞೂ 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 ಕಟ್ಟಬೇಕು.
ಕಟ್ಟಿ ಪೂಜೆ ಮಾಡಿ ನೀವು ಇದನ್ನ ರಕ್ಷಣೆ ಮಾಡ್
ಹ್ಞೂ ಯಾರ ದಾರಿಲಿ ಹೋಗೋರು ಮಾಡ್ಕೊಂಡು ಹೋಗ್ಲಿ,
ಏನು
ಮಾಡ್ಲಿ.
ನಳ್ ನಳ್ಳು ಮಾಡಿಬಿಡ್ತೀವಿ.
ಯಾರ ಒಂದು ಹೂವು
ಈಗ ನಿಮಗೆ ಇದ್ರ ಇತಿಹಾಸ ಏನು ಅಂತ ನಿಮಗೆ ತಿಳಿಸಿದೀನಲ್ವಾ,
ಹ್ಞೂ ಹ್ಞೂ
ತಿಳಿಸಿದ್ವಿ.
ಈಗ ನಿಮ್ಗೆ ಅರ್ಥ ಆಗಿದೆ ಇದೇನು ಅಂತ ನಿಮ್ಗೆ ಅರ್ಥ ಆಗಿದೆಯಲ್ವಾ.
ಹ್ಞೂ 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 ಹ್ಞೂ
ನೀವು ದೇವಸ್ಥಾನ ಕಟ್ಟಿ ಪೂಜೆ ಆಗಲಿ, ಆದ್ರೆ ಇದಕ್ಕೆ ರಾಮ ಕೃಷ್ಣ ಇನ್ನೊಂದು ಹೆಸರು ಇಡಬೇಡ್ರಿ.
ಹ್ಞೂ ಹ್ಞೂ ಈ
ಹ್ಞೂ
ಈ ವೀರನ ಇತಿಹಾಸನ ಜನಕ್ಕೆ ಹೇಳಿ ನೀವು,
ಹ್ಞೂ ಹ್ಞೂ ಹೇಳ್ತೀವಿ,
ಹೇಳಿ.
ನಿಮ್ಮಿಂದ ಇನ್ನೊಂದಷ್ಟು ಜನಕ್ಕೆ ಗೊತ್ತಾಗ್ಲಿ.
ಗೊತ್ತಾಗಲಿ.
ಈ ಗ್ರಾಮ ಅಂದ್ರೆ ತೋಗೇರಿ ಅಗ್ರಹಾರ ಗ್ರಾಮದ ಹೊರವಲಯದಲ್ಲಿ ಈ ವೀರಗಲ್ಲಿದೆಯಲ್ಲ,
ಹ್ಞೂ ಹ್ಞೂ
ಹ್ಞೂ.
ಇದ್ರ ಇತಿಹಾಸ ಏನು ಅಂತ ದಯಮಾಡಿ ನೀವು ಎಲ್ಲರಿಗೂ ಹೇಳಿ.
ಹಾಂ ಹ್ಞೂ.
ಸ್ನೇಹಿತರ, ಈ ರೀತಿಯ ಇನ್ನೂ ಒಂದಷ್ಟು ಕನ್ನಡದ ಕುರುಹುಗಳನ್ನ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಹುಡುಕುವಂತಹ ಪ್ರಯತ್ನವನ್ನ ಖಂಡಿತ ಮಾಡ್ತೇನೆ. ಅದನ್ನ ನಿಮ್ಮ ಮುಂದೆ ತರ್ತೇನೆ. ನಮಸ್ಕಾರ.